Hi hello friends, welcome back to my channel. Friends, video P D ಒಗೆ ಸಂಬಂಧಪಟ್ಟಂತೆ ಏನು ನೋಟಿಫಿಕೇಷನ್ ಬಂದಿದೆ ಅಂತ ನೋಡ್ತಾ ಹೋಗೋಣ. ಸೊ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇವತ್ತು ಬಂದಿರತಕ್ಕಂಥ ಒಂದು ನೋಟಿ ನೋಟಿಫಿಕೇಷನು ಏನಂತ ಹೇಳಿದ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ it means P D ಒಗೆ ಸಂಬಂಧಪಟ್ಟಂತೆ ನೂರ ಐವತ್ತು ಹುದ್ದೆಗಳು ಏನಿತ್ತು ಅದರ ಜೊತೆಗೆ H K it means Hyderabad ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ತೊಂಬತ್ತ ಏಳು ಹುದ್ದೆಗಳಿದ್ದು, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡಿದ್ದಾರೆ, ಹೈ ಮೂರು ವರ್ಷಗಳ ಕಾಲ ಹೊಸ ವರ್ಷವನ್ನು ಏಜ್ ರಿಲ್ಯಾಕ್ಸೇಷನ್ನ ಮಾಡಿದ್ದಾರೆ. It means ಏನಂತ ಹೇಳಿದರೆ ಮೂವತ್ತ ಐದು ವರ್ಷ ಸಾಮಾನ್ಯ ಅರ್ಹತೆ ಇತ್ತು, ಅದನ್ನು ಮೂವತ್ತ ಎಂಟು ಮೂರು ವರ್ಷ ಹೆಚ್ಚಿಸಿ ಮೂವತ್ತ ಎಂಟಕ್ಕೆ ಮಾಡಿದ್ದಾರೆ. ಆ್ಯಂಡ್ ಪ್ರವರ್ಗ two A two B three A three ಬಿಗೆ ನಲವತ್ತ ಒಂದು ವರ್ಷ ಮಾಡಿದ್ದಾರೆ, ಮೂವತ್ತ ಎಂಟು ವರ್ಷ ಇತ್ತು. ಆ್ಯಂಡ್ ನೆಕ್ಸ್ಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದಕ್ಕೆ ಮೂರು ವರ್ಷ ಜಾಸ್ತಿ ಮಾಡಿ ನಲವತ್ತ ಮೂರು ವರ್ಷಗಳನ್ನು ಮಾಡಿದ್ದಾರೆ. ಸೊ ಈಗ ಆಲ್ರೆಡಿ ಪಿ ಡಿ ಒಗೆ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರೆ. ಆದರೆ ಏಜ್ ಏನು ಇದೆಯೋ ಮೂರು ವರ್ಷ ಜಾಸ್ತಿ ಇರ್ತಕ್ಕಂಥವ್ರು ಸಹ ಈಗ ಹೊಸದಾಗಿ ಅಪ್ಲಿಕೇಶನ್ ಹಾಕಬಹುದು ಪಿ ಡಿ ಒಗೆ. ಆ್ಯಂಡ್ ವಿಲೇಜ್ ಅಕೌಂಟೆಂಟ್ಗೂ ಸಹ ಸೇಮ್ ಇದನ್ನೇ ಫಾಲೋನ ಮಾಡ್ತಕ್ಕಂಥ ಒಂದು ಇದನ್ನು ಬಿಟ್ಟಿದ್ದಾರೆ. ಇದರ ಪ್ರಕಾರ ನೋಡ್ತಾ ಹೋದಾಗ ಏನು ನಲವತ್ತ ಒಂದು ವರ್ಷ ಕೊಟ್ಟಿದ್ದಾರೋ ತ್ರೀ ಎ ಅಥವಾ ಜನರಲ್ ಏನು ಮೂವತ್ತ ಎಂಟು ವರ್ಷ ಕೊಟ್ಟಿದ್ದಾರೋ, ಸೊ ಇದಕ್ಕೆ ಸಂಬಂಧಪಟ್ಟ ನೋಡ್ತಾ ಹೋದಾಗ ಯಾರಿಗೆ ನಲವತ್ತ ಒಂದಕ್ಕಿಂತ ಕಡಿಮೆ ಇತ್ತು, it means ಮೂವತ್ತೆಂಟಕ್ಕಿಂತ ಕಡಿಮೆ ಅಥವಾ ಮೂವತ್ತೆಂಟು ಇತ್ತು ಅವ್ರ ಅಪ್ಲಿಕೇಶನ್ ಹಾಕಿದ್ರು. ಈಗ ನಲವತ್ತು, ನಲವತ್ತ ಒಂದು ಮತ್ತು ಮೂವತ್ತು ಒಂಬತ್ತು ಇರೋರ್ತಕ್ಕಂಥವ್ರು three A three B two A two B ಅವರು ಹಾಕ್ಬೋದು. ಮತ್ತು ಸಾಮಾನ್ಯ ಅರ್ಹತೆ ಮೂವತ್ತೆಂಟು ವರ್ಷ ಗಂಟ ಹಾಕ್ಬೋದು. ಮತ್ತು ಪರಿಶಿಷ್ಟ ಜಾತಿ ಪಂಗಡಕ್ಕೆ ನಲವತ್ತ್ಮೂರು ವರ್ಷ ಗಂಟ ಎಲ್ಲ ರೈಸ್ ಏಜ್ ಏಜನ್ನು ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಇದಕ್ಕೆ ಒಂದು ಅರ್ಹತೆಯನ್ನು ಪಡ್ಕೊಂಡಿರ್ತಾರೋ ಸೊ ಅವರು ಅಪ್ಲಿಕೇಶನ್ನ ಹಾಕಬಹುದಾಗಿರುತ್ತೆ. ಸೊ ಇದ್ರ ಪ್ರಕಾರ ಇದು ಬಂದು ಅಭಿವೃದ್ಧಿ ಅಧಿಕಾರಿ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು ಮತ್ತು ಈ ಒಂದು ಆರ್ ಪಿ ಸಿಗೆ ಸಂಬಂಧಪಟ್ಟಂತೆ ಇಬ್ಬರೂ ಸಹ ಅಪ್ಲಿಕೇಶನ್ಗಳನ್ನ ಹಾಕ್ತಾ ಹೋಗಬಹುದಾಗಿರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್, ಮೇಯ್ನ್ ಪಾಯಿಂಟ್ ಏನಂತ ಹೇಳಿದ್ರೆ, ಇಲ್ಲಿ ಎಲ್ಲ ಸುದ್ದಿಗಳಲ್ಲಿ ಹರಿದಾಡ್ತಾ ಇರೋದೇನೆಂದರೆ ವಿಲೇಜ್ ಅಕೌಂಟೆಂಟು ಮತ್ತು P D O exam postpone ಆಗ್ತವೆ ಅಂತಕ್ಕಂಥದ್ದು. ಆದರೆ ಅದೆಲ್ಲ ತಪ್ಪು ಮಾಹಿತಿ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೊಟ್ಟಿದ್ದಾರೆ ನೋಡಿ, ಈಗಾಗಲೇ ಆಯೋಗದ ಅಂತರ್ಜಾಲದಲ್ಲಿ ಪ್ರಕಟಿಸಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ದಿನಾಂಕಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಯಾವುದೇ ಒಂದು ಗೋ ಗಾಸಿಪ್ಗಳಿಗೆ ಕಿವಿ ಕೊಡ್ದೇನೆ ಸೊ ಕೊಟ್ಟಿರ್ತಕ್ಕಂಥ ಏನು ದಿನಾಂಕವನ್ನು ಕೊಟ್ಟಿದ್ದಾರೋ ಅದೇ ಎಕ್ಸಾ ಪರೀಕ್ಷಾ ದಿನಾಂಕದಿಂದಲೇ ಎಕ್ಸಾಮ್ ನಡೀತಕ್ಕಂಥದ್ದು. ಸೊ ಹಾಗಾಗಿ ಅದ ಒಂದನ್ನು ನೋಡ್ತಾ ಹೋಗಿ. ಇದು ಟೈಮ್ ಟೇಬಲ್ ಬಂದು ನೋಡಿ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಪಂಚಾಯತ್ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ತೊಂಬತ್ತ ಏಳು ಹುದ್ದೆಗಳು ಬಂದು ಕನ್ನಡ ಭಾಷೆ ಬಂದು ಶನಿವಾರ ಹದಿನಾರನೇ ತಾರೀಕಿತ್ತು. ಆ್ಯಂಡ್ ಸ್ಪರ್ಧಾತ್ಮಕ ಪರೀಕ್ಷೆ ಬಂದು ಹದಿನೇಳನೇ ತಾರೀಕಿತ್ತು. ಆ್ಯಂಡ್ ಈ ಒಂದು ನೂರ ಐವತ್ತು ಹುದ್ದೆಗಳು ಬಂದು ಶನಿವಾರ ಏಳನೇ ತಾರೀಕು ಹನ್ನೆರಡನೇ ತಿಂಗಳು, ಎಂಟನೇ ತಾರೀಕು ಹನ್ನೆರಡನೇ ತಿಂಗಳಿದೆ. ಸೊ ಸೇಮ್ ಇದೇ ಡೇಟಲ್ಲಿ ಈ ಒಂದು ಪಿ ಡಿ ಒ ಎಕ್ಸಾಮ್ ನಡೀತಕ್ಕಂಥದ್ದು. ಯಾರು ಏನೇ ಯೂಟ್ಯೂಬಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಟ್ಟು ಸುಮ್ಮನೆ ಅವರೊಂದು ವ್ಯೂಸ್ಗೋಸ್ಕರ ಬಿಡ್ತಾ ಹೋಗ್ತಾರೆ. ಜಾಸ್ತಿ ತಲೆನ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಿಮ್ಮದು ಏನು ಸ್ಟಡೀಸ್ ಇರುತ್ತೋ ಅಷ್ಟ್ರ ಮೇಲೆ ಕಾನ್ ಕಾನ್ಸಂಟ್ರೇಷನ್ ಮಾಡಿ. ಸೊ ಅವ್ರು ಏನಾದರೂ ಇಲಾಖೆಯಿಂದ ಬಿಟ್ಟರೆ ನಿಮಗೆ ಗೊತ್ತಾಗೇ ಆಗುತ್ತೆ. ಸೊ ನಾಳೆ ಎಕ್ಸಾಮ್ ಇದೆ ಅಂದರೆ ಇವತ್ತು ನಾ ನಿನ್ನೆನೇ ಬಿಡ್ತಾರೆ ಅಂತ ಒಂದು ವಾರ ಮುಂಚಿತಾಗಿ ಅವ್ರು ಬಿಡ್ತಕ್ಕಂಥದ್ದು ನೋಟಿಫಿಕೇಷನ್ನ.
ಇರ್ತಕ್ಕಂಥದ್ದು. ಸೊ ಹಾಗಾಗಿ ನೀವು ಜಾಸ್ತಿ ತಲೆ ಕೆಡಿಸ್ಕೊಂಡು ಮಾಡ್ತಾರೆ ಇಲ್ಲ ಮಾಡ್ತಾರೆ ಅಂತ ಕಮೆಂಟ್ ಎಲ್ಲ ಮಾಡ್ತಾ ಹೋಗಬೇಡಿ. ಸೊ ಅವ್ರು ಏನು ಡೇಟ್ ಕೊಡ್ತಾರೆ ಅದಕ್ಕೆ ಪ್ರಿಪೇರ್ ಆಗ್ತಾ ಹೋಗಿ. ಸೊ ಅದು ಮುಂದೆ ಪೋಸ್ಟ್ಪೋನ್ ಆದರೆ ಆಗಲಿ ಬಿಡಿ, ಅದು ಪ್ರಿಪೇರ್ ಆಗಿರ್ತಕ್ಕಂಥ ನೆಕ್ಸ್ಟ್ ಇನ್ನು ಸ್ವಲ್ಪ ಟೈಮ್ ಕೊಟ್ಟಂಗಾಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಆಗಲ್ಲ. ಸೊ ಅದಕ್ಕೆ ಅಂತಲೇ ಜಾಸ್ತಿ ತಲೆ ಕೆಡಿಸ್ಕೊಂಡು ಕೂರೋದ್ರಿಂದ ಯಾವುದೇ ಒಂದು ಯೂಸಸ್ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಟೈಮನ್ನು ಕೊಟ್ಟಿದ್ದಾರೆ ನೋಡಿ. ಮೂರು ವರ್ಷಗಳ ಸಡಿಲಿಕೆ ಇರ್ತಕ್ಕಂಥ ಅರ್ಹ ಅಭ್ಯ ಅಭ್ಯರ್ಥಿಗಳು ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಪಿ ಡಿ ಒ ಯಾರೆಲ್ಲ ಅರ್ಜಿಯನ್ನು ಹಾಕಿಲ್ಲ, ಏಜ್ ಜಾಸ್ತಿ ಆಗಿದೆ ಅಂತಕ್ಕಂಥವ್ರು, ಸೊ ಅವರು ಮೂರು ವರ್ಷಗಳ ಕಾಲ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅರ್ಹ ಅಭ್ಯರ್ಥಿಗಳು ಈ ಒಂದು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಹದಿನೆಂಟರಿಂದ ಮೂರ ತ ಮೂರನೇ ತಾರೀಕು ತನಕ ಈ ಒಂದು ಟೈಮನ್ನು ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಸಲ್ಲಿಸಬೇಕಂತಿದ್ದೀರೋ ಅವರೆಲ್ಲ ಸಲ್ಲಿಸಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೇಯ್ನಾಗಿ ನಾನು ಹೇಳಿದಾಗೆ ಪರೀಕ್ಷಾ ದಿನಾಂಕ ಯಾವುದೇ ಕಾರಣಕ್ಕೂ ಚೇಂಜಸ್ ಆಗಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನೀವು ಪ್ರಿಪೇರ್ ಆಗ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಟೈಮ್ ಟೇಬಲ್ ಯಾವುದು ಅಂತ ಹೇಳಿದಾಗ ನೋಡಿ, ಇದು ಹದಿನೇಳು ಮತ್ತು ಹದ್ ಎಂಟನೇ ತಾರೀಕು ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ. ಹದಿನಾರು ಮತ್ತು ಏಳನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇರ್ತಕ್ಕಂಥದ್ದು. ಸೊ ಇಷ್ಟು ಬಂದು ಪಿ ಡಿ ಒಗೆ ಸಂಬಂಧಪಟ್ಟಂತೆ ಈಗ ಬಿಟ್ಟಿರ್ತಕ್ಕಂಥ ಒಂದು ಮಾಹಿತಿ ಇದಾಗುತ್ತೆ. ಸೊ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಬಿಟ್ಟಿರ್ತಕ್ಕಂಥ ಒಂದು ನೋಟಿಫಿಕೇಷನ್.